ಸರ್ ಸದ್ಯ ಕನ್ನಡ ಚಿತ್ರದ ಬೆಳವಣಿಗೆ ನಿಮ್ಗೆ ಗೊತ್ತೇ ಆಗ್ತಾ ಏನೇನು ಆಗ್ತಾ ಇದೆ ಅನ್ನೋದು ಸೊ ಒಬ್ಬೊಬ್ಬರೇ ಸೆಲೆಬ್ರಿಟಿಗಳು ಕೂಡ ಮಾತಾಡ್ತಾ ಇದ್ದಾರೆ ಕೆಲವೊಬ್ರು ಈ ಬಗ್ಗೆ ಸೊ ನಿಮ್ಮ ಅಭಿಪ್ರಾಯ ಈ ಘಟನೆ ಯಾವ್ದ್ರ ಬಗ್ಗೆ ಕರೆಕ್ಟಾಗಿ ಆಗಿ ಯಾವ ದರ್ಶನ್ ಸರ್ ಘಟನೆ ಬಗ್ಗೆ ಇವತ್ತು ಏನು ನಡೀತಾ ಇದೆ ಅಕ್ಯೂಸ್ ಅಂತ ಫ್ರೇಮ್ ಮಾಡಿದ್ದಾರೆ ಅಲ್ಲಿ ಏನಾಗಿದೆ ಗೊತ್ತಿಲ್ಲ ಅಕ್ಯೂಸ್ ಅಂತ ಹೇಳಿದ್ದಾರೆ ಸೊ ಆ್ಯಸ್ ಎ ಸಿಟಿಸನ್ ಹೂ ಎಜುಕೇಟೆಡ್ ನೈ ಬಿಲೀವ್ ಇನ್ ಒನ್ ಥಿಂಗ್ ಅಲ್ಲಿ ಇವಾಗ ಏನು ಕಾನೂನು ಚೌಕಟ್ಟಲ್ಲಿ ಏನೊಂದು ಡಿಸ್ಕಷನ್ ನಡೀತಾ ಇಲ್ಲೊಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅದಕ್ಕೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಚೆಕ್ ಮಾಡ್ತಾ ಎಲ್ಲರೂ ಚೆಕ್ ಮಾಡ್ತಾರೆ ಅದಕ್ಕೆ ಇವಾಗ ಕೋರ್ಟ್ ಮೆಟ್ಲು ಹೇರಿದೆ ಅದಕ್ಕೆ ಪೊಲೀಸವರು ತನಿಖೆ ನಡೆಸ್ತಾರೆ ಕೋರ್ಟ್ ಅವರು ಇದ್ದಾರೆ ಅದಕ್ಕೆ ಸೊ ನನ್ನ ಪ್ರಕಾರ ಓದಿರೋರು ಜಡ್ಜ್ ಅಂತ ಹೇಳ್ತಾರೆ ಸೊ ಅವರೆಲ್ಲ ನಮಗಿಂತ ತಿಳಿದವರು ಇರ್ತಾರೆ ಸೊ ಏನಾಗಿರುತ್ತೆ ಅದನ್ನು ಅವರು ಪರಿಶೀಲನೆ ಮಾಡಿ ಅದಕ್ಕೊಂದು ಜಜ್ಮೆಂಟನ್ನು ಕೊಡ್ತಾರೆ ಸೊ ಆ ಜಡ್ಜ್ಮೆಂಟ್ ಬರೋ ತನಕ ನನಗೆ ನೋಡಿಲ್ದಾರೇ ಇಲ್ಲ ನಾನು ಕೇಳೋದನ್ನ ಡಿಸೈಡ್ ಮಾಡಲ್ಲ ಸೊ ಅವ್ರು ಯಾರೋ ತನಿಖೆ ನಡೆಸೋರು ಅವ್ರು ಏನು ಜಜ್ಮೆಂಟ್ ಕೊಡ್ತಾರೋ ಅದ್ರ ಪ್ರಕಾರ ವಿ ವಿಲ್ ವೇಟ್ ಫಾರ್ ಇಟ್ ಅಂತ ಹೇಳ್ತೀನಿ ಸೊ ನಾನು ಯಾವುದಕ್ಕೂ ಐ ವಿಲ್ ನಾಟ್ ಸೇ ಎನಿಥಿಂಗ್ ಸೊ ದಟ್ ಐ ಫೀಲ್ ಒಂದು ಜಜ್ಮೆಂಟ್ ಬರೋ ತನಕ ಎಲ್ಲರೂ ಪೇಷನ್ಸ್ ಇದ್ದರೆ ಬೆಟ್ರು ಅಂತ ನಾನು ನಂಬ್ತೀನಿ ಅಷ್ಟೇ ಬೇರೆ ಇದೆ ಈ ಥರ ಅಂತ ಆಗುತ್ತೆ ಸರ್ ಯಾಕಂದರೆ ಪೋಟ್ರೆ ಮಾಡೋದು ಬರೀ ಅದನ್ನೇ ಪೋಟ್ರೆ ಮಾಡಿದ ಏನಾಗುತ್ತೆ ಸರ್ ನೀವೇ ಹೇಳಿ ಸರ್ ಸೊ ನನ್ನ ಪ್ರಕಾರ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಒಳ್ಳೆ ಕೆಲಸ ಮಾಡಿದಾಗ ಎಷ್ಟು ಜನ ಬಂದು ಪೋಟ್ರೆ ಮಾಡಿದ್ರು ಸರ್ ನಾನು ಗೊತ್ತಿಲ್ಲ ಕೇಳ್ತೇನೆ ಜನರಲ್ಲಾಗಿ ಹಾನೆಸ್ಟಾಗಿ ಆ್ಯಂಡ್ ಸಿ ಅಲ್ಲಿ ಅಲ್ಲಿ ಮೀಡಿಯಾದನ್ನು ಬ್ಲೇಮ್ ಮಾಡೋಕ್ಕಲ್ಲ ವ್ಯೋಶಿಪ್ ಏನಂತ ತುಂಬ ಆಗುತ್ತೆ ಜನ ಏನು ನೋಡ್ತಾರೆ ಅಂತ ಸೊ ನೆಗೆಟಿವಿಟಿನ ಜಾಸ್ತಿ ನೋಡ್ತಾರೆ ನೆಗೆಟಿವಿಟಿನ ತೋರಿಸಬೇಕಾಗುತ್ತೆ ಕಲಿಸುತ್ತೆ ಐ ಥಿಂಕ್ ಆಸ್ ಇಂಡಿವಿಜುವಲ್ಸ್ ನನಗೇನಂತ ಹೇಳೋದು ಅಂದರೆ ಪಾಯಿಂಟ್ ಔಟ್ ಮಾಡೋದು ಈಸಿ ಅವ್ನು ಸರಿ ಇಲ್ಲ ಇವ್ನು ಸರಿ ಇಲ್ಲ ಅಂತ ನಾನು ಸರಿ ಇದೆ ಅಂತ ಒಂದು ಕ್ವಶನ್ ಕೇಳ್ಕೋಬೇಕಾಗತ್ತೆ ಆಮೇಲೆ ಒಂದೇನಂತ ಹೇಳಿದರೆ ಇಲ್ಲಿ ಹರ್ಥ ಮಾಡ್ಕೋಬೇಕಾಗಿರೋದು ನಾವೆಲ್ಲರೂ ಸಿ ಎಷ್ಟು ನಾನು ಹೇಳೋದು ಏನು ಚಿಕ್ಕೊಡ ಏನು ಅಂತ ಇಲ್ಲಿ ದೊಡ್ಡವರು ಚಿಕ್ಕವರು ಹೇಳೋ ನೆಸೆಸಿಟಿ ಏನಿಲ್ಲ ಸರ್ ಇಲ್ಲಿ ನನ್ನ ಮನಸ್ಸಿಗೆ ಸರಿ ಅನ್ಸಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಅನಿಸಿದೇನು ಅಂತ ಹೇಳಿದ್ರೆ ಸತ್ಯಾನ ಏನು ಅಂತ ಯಾರಿಗೂ ಗೊತ್ತಿಲ್ಲ ಸರ್ ನೋಡಿಲ್ಲ ಸೊ ಹಂಗಿದ್ದಾಗ ನಾನು ಯಾವ್ದ್ರ ಬಗ್ಗೆಯೂ ಬ್ಲೇಮ್ ಮಾಡಿ ಮಾತಾಡೋದು ತಪ್ಪಾಗುತ್ತೆ ಯಾಕಂದ್ರೆ ನಾನು ಕಣ್ಣಾರ ನೋಡಿಲ್ಲೇ ಇರಬೇಕಂದ್ರೆ ನಾನು ಹೇಳೋದು ತಪ್ಪಾಗುತ್ತೆ ಕಿವಿಯರು ಕೇಳಿದ್ದು ನಾನು ಹೇಳೋದು ತಪ್ಪಾಗುತ್ತೆ ಯಾಕಂದರೆ ಸುಳ್ಳು ಹೇಳಿರೋ ಜನ ಐ ಡೋಂಟ್ ನೋ ಐ ನಾಟ್ ಡಿಫೆಂಡಿಂಗ್ ಎನಿಥಿಂಗ್ ಸೊ ಒಂದು ಕೋರ್ಟ್ ಅಂತ ಇದ್ದಾಗ ಅವ್ರು ನಡೆಸ್ತಾರೆ ತುಂಬ ಲೀಗಲ್ ಪ್ರೊಸೀಜರಲ್ಲಿ ಓದಿರೋರು ಅವರೆಲ್ಲರೂ ಸೊ ಎವ್ರಿ ಡೀಟೇಲ್ ಸ್ಟಡಿ ಮಾಡಿ ಅವರೊಂದು ಒಂದು ಆನ್ಸರ್ ಕೊಡ್ತಾರೆ ಕನ್ಕ್ಲೂಷನ್ ಕೊಡ್ತಾರೆ ಸೊ ಅದನ್ನು ಗೌರವಿಸ್ಬೇಕಾದ್ರೆ ಆಸ್ ಎ ಸಿಟಿಸನ್ ಇಟ್ ಇಸ್ ಅವರ್ ಡ್ಯೂಟಿ ಅಂತ ಅನಿಸುತ್ತೆ ದಟ್ ಇಸ್ ವಾಟ್ ಐ ಬಿ ನನ್ನ ಒಪಿನಿಯನ್ ಒಂದೇ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಬೇಜಾರಾಗುತ್ತೆ ಇಂಥ ಸಿಚುವೇಶನ್ಸ್ ಬಂದಾಗ ಬೇಜಾರಾಗುತ್ತೆ ಅಯ್ಯೋ ಅಂತ ಅನ್ಸುತ್ತೆ ಯಾಕಂದರೆ ನಾವು ಬೆಳೆ ಬೆಳ್ಕೊ ಬಂದಿದ್ದ ನೋಡಿದ ಸ್ಗಳು ಎಲ್ಲರೂ ನಮ್ಮನ್ನ ಎಂಟರ್ಟೈನ್ ಮಾಡೋದು ನಾವು ಚಿಕ್ಕ ಹುಡುಗರು ಇದ್ದಾಗ ಸೊ ಈ ಥರದಾದಾಗ ನಮಗೂ ಗೊತ್ತಿಲ್ಲ ಸೊ ಟಿ ವಿ ನೋಡಿದಾಗ ಏನಪ್ಪ ಆಗಿದೆಯಾ ಹೋಗಿದೆಯಾ ಅಂತ ಅನಿಸುತ್ತೆ ಸೊ ಇಟ್ಸ್ ಡಿಸಾರ್ಟಾರ್ಟ್ನಿಂಗ್ ಬೇಜಾರಾಗುತ್ತೆ ಸೊ ಐ ಐ ಜಸ್ಟ್ ವಿಶ್ ಥಿಂಗ್ಸ್ ಲೈಕ್ ದಿಸ್ ಡೋಂಟ್ ಹ್ಯಾಪನ್ ಆ್ಯಂಡ್ ವಿ ಆಲ್ ಗೋನ್ ಎ ಪಾಸಿಟಿವ್ ನೋಟ್ ಅಂಡ್ ವಿ ಡೂ ಬೆಟರ್ ಆಸ್ ಇಂಡಿವಿಜುವಲ್ ಆಸ್ ಅಂಡಸ್ಟ್ರಿ ದಟ್ ಇಸ್ ವಾಟ್ ಐ ಬಿಲೀವ್ ಆಸ್ ಇಂಡಸ್ಟ್ರಿ ಐ ಥಿಂಗ್ ವಿ ಶುಡ್ ಬಿ ಡೂವಿಂಗ್ ಬೆಟ ಅಂಡ್ ವಿ ಶುಡ್ ಫೋಕಸ್ ಮೋರ್ ಆನ್ ಗುಡ್ ಥಿಂಗ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂಡ್ ಐ ರಿಯಲಿ ಬಿಲೀವ್ ವಿ ಆರ್ ಆಲ್ ಎಜುಕೇಟೆಡ್ ಫಾರ್ ಟುಡೆ ವಿ ಆಲ್ ಯೂಸ್ ಸ್ಮಾರ್ಟ್ಫೋನ್ಸ್ ಡಿಗ್ರಿ ಓದಿದ್ದು ಅಂದರೆ ಫೋನ್ಸ್ ಎಲ್ಲರೂ ಯೂಸ್ ಮಾಡ್ತೀವಿ ಪೇಷನ್ಸ್ ಆಗಿದ್ದು ವಿಲ್ ವಿಲ್ ರೆಸ್ಪೆಕ್ಟ್ ವಾಟ್ ದ ಗೌರ್ಮೆಂಟ್ ಅಸೋಸಿಯೇನ್ ಅದು ಐ ಥಿಂಕ್ ವಿ ಶುಡ್ ಅಬೈಡ್ ಬೈ ದಟ್ ಯಾಕೆ ಗೌರ್ಮೆಂಟ್ ಓಟ್ ಮಾಡಿದ್ರೆ ನಾವೇ ಅಲ್ಲ ಮೆಜಾರಿಟಿಯಿಂದ ಎಲ್ಲರೂ ವೋಟ್ ಹಾಕಿದ್ರೆ ಸೊ ಗೌರ್ಮೆಂಟ್ ಏನು ಹೇಳ್ತಾರೆ ಕಾಯಬೇಕು ಆ್ಯಂಡ್ ದಟ್ ಈಸ್ ವಾಟ್ ವಿ ಕೆನ್ ಡ್ಯೂ ಅಸ್ ಹ್ಯೂಮನ್ಸ್ ಅಂತ ಐ ದಟ್ ಸರ್ ಅವರು ನೀವು ಪರ್ಸ್ನಲಾಗಿ ನೋಡಿದಂಗೆ ಹೆಂಗೆ ನಿಮ್ಮ ಜೊತೆಲಿ ಹೆಂಗೆ ಇರ್ತಾ ಇದ್ದರು ಪರ್ಸ್ನಲ್ ನಿಮಗೆ ಸರ್ ನಾನು ಪಡ್ಯೋಲಿ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ಅದು ಬಿಟ್ಟು ನಾನು ತುಂಬ ಇನ್ನೂ ಕ್ಲೋಸ್ ಅಲ್ಲ ಬಟ್ ನಾನು ಪ್ರತಿ ಸತಿ ಹೋದಾಗ ತುಂಬ ಪ್ರೀತಿಯಿಂದ ತುಂಬ ಗೌರವ ಕೊಟ್ಟು ರೆಸ್ಪೆಕ್ಟ್ ಮಾಡಿದ್ರು ಸೊ ನನಗೂ ಇಟ್ ವಾಸ್ ವೆರಿ ಶಾಕಿಂಗ್ ಸಿ ನಾನೊಂದು ಫೈವ್ ಟೈಮ್ಸ್ ಇಲ್ಲ ಒಂದು ಟೆನ್ ಟೈಮ್ಸ್ ಮೀಟ್ ಮಾಡಿದ ಹತ್ತು ಸತಿನೂ ತುಂಬ ಗೌರವ ಕೊಟ್ಟು ಮಾತಾಡಿದಾರೆ ಆಮೇಲೆ ನನಗೇನು ಅವ್ರು ತುಂಬ ಕ್ಲೋಸು ಅಂತ ಇಲ್ದಾರು ಹೇಳ್ತಾರೆ ನಾನು ತರ ಅವ್ರ ನಂಬರು ಇಲ್ಲ ಅಂತ ನನಗೆ ಹಂಗೆ ಅದು ಟಚ್ಚು ಇಲ್ಲ ಆ ಥರ ನನಗೆ ಒಂದೇನು ಅಂತ ಹೇಳಿದರೆ ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತಲ್ಲ ಸರ್ ನೀವು ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತೆ ಹಾಗೆ ನನ್ನೊಬ್ಬರು ನೋಡಿದಾಗ ಒಪಿನಿಯನ್ ಇರುತ್ತೆ ಬೇರೆಯವ್ರು ಹೇಳಿ ನಾನು ಯಾವತ್ತೂ ನನಗೆ ಗೊತ್ತಿಲ್ಲ ನಾನು ಇಲ್ಲ ನನ್ನ ಪ್ರಕಾರ ಒಂದೇ ಇರುತ್ತೆ ಹಾನರ್ ಅಂತ ಇರುತ್ತೆ ಒಂದು ಸಿ ಒಬ್ಬ ಮನುಷ್ಯ ಗೆದ್ದಾಗ ಒಂಥರ ಮಾತು ಸೋತಾಗ ಒಂಥರ ಮಾತು ದಟ್ ಈಸ್ ನಾಟ್ ದಟ್ ಶುಡ್ ನಾಟ್ ಬಿ ಡನ್ ಯುದ್ಧದಲ್ಲೂ ವೈರಿ ಸೊತ್ತಾಗ ಹಾನರ್ ಅಂತ ಇರುತ್ತೆ ಒಂದು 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 ಗೌರವ ಕೊಡ್ತೀವಿ ಸೊ ಏನೇ ಸಿಚುವೇಶನ್ ಇದ್ದಾಗ ಒಂದು ಗೌರವ ಕೊಡಬೇಕು ತಿಳಿದರೆ ನಾನು ಯಾರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ ಆಮೇಲೆ ಅದು ಮಾತಾಡಿಸ್ ದೊಡ್ಡನೂ ಅಲ್ಲ ಆಮೇಲೆ ಐ ಫೀಲ್ ಎವ್ರಿ ಒನ್ ಹ್ಯಾಸ್ ದರ್ ಓನ್ ಫ್ಲಾಸ್ ಅಂಡ್ ಐ ಶುಡ್ ನಾಟ್ ಬ್ಲೇಮ್ ಅದರ್ಸ್ ಅಂತ ಹೇಳ್ತೀನಿ ಅಷ್ಟೇ ಅಷ್ಟು ಅಲ್ವಾ ನಾನು ಸಿನಿಮಾ ಬಗ್ಗೆ ವಿಷ್ಣು ಪ್ರಿಯ ಆಗಸ್ಟ್ ಬರುತ್ತೆ ಸೊ ನಾನು ಒಂದೇ ಕೇಳ್ಕೊಳ್ಳೋದು ರಿಕ್ವೆಸ್ಟ್ ಮೀಡಿಯಾದವ್ರಿಗೆಲ್ಲರಿಗೂ ಪ್ರತಿಸತಿ ನನ್ನ ಸಿನಿಮಾ ಅಂತಲ್ಲ ತುಂಬ ಹೊಸಬರು ಎಲ್ಲೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಪ್ರಯತ್ನ ಪಡ್ತಾರೆ ಆ್ಯಸ್ ಎ ಇಂಡಸ್ಟ್ರಿ ನಮ್ಮ ಕನ್ನಡ ಇಂಡಸ್ಟ್ರಿ ಯಾರಿಗೂ ಕಡಿಮೆ ಇಲ್ಲ ಬಟ್ ನಾವು ರೀಚ್ ಔಟ್ ಆಗ್ತಲ್ಲ ಅಷ್ಟು ಈಸಿಯಾಗಿ ನಮ್ಮ ಸಿನಿಮಾಗಳು ನಾನು ಏನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ ಒಳ್ಳೊಳ್ಳಕ್ಕೂ ಸಪೋರ್ಟ್ ಜಾಸ್ತಿ ಬೇಕು ಅಂತ ಹೇಳ್ತೀನಿ ಒಳ್ಳೆದಕ್ಕೆ ಸಪೋರ್ಟ್ಗಿಂತ ವ್ಯೂಶಿಪ್ಪು ಜಾಸ್ತಿ ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನೆಗೆಟಿವಿಟಿ ಕಾಂಟ್ರವರ್ಸಿ ಬಂದಾಗ ಅದಕ್ಕೆ ಜಾಸ್ತಿ ಹೆಚ್ಚು ಪ್ರಾಮುಖ್ಯ ಕೊಡೋಕ್ಕಿಂತ ಅದನ್ನು ಕಿವಿಂದ ಈಚೆ ಬಿಸಾಕಿ ಒಳ್ಳೇದನ್ನು ಫೋಕಸ್ ಮಾಡೋಕ್ಕಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ನೆಗೆಟಿವಿಟಿ ಮೇಲೆ ಫೋಕಸ್ ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಪ್ರಕಾರ ಒಂದು ಮ್ಯಾಟ್ರಲ್ಲ ಪ್ರತಿಯೊಂದು ಮ್ಯಾಟ್ರ್ ಸ್ಟ್ರಿಕ್ಟ್ ಆಗಿರಬೇಕು ಯಾವುದೋ ಒಂದು ಕೇಸ್ ಆದಾಗ ಸ್ಟ್ರಿಕ್ಟ್ ಆಗೋದಲ್ಲ ಪ್ರತಿಯೊಂದು ಕೇಸ್ ಆದಾಗ ಯಾರೇ ಆಗಲಿ ಚಿಕ್ಕವರಾಗಲಿ ದೊಡ್ಡವರಾಗಲಿ ಪೊಲಿಟಿಕ್ಸ್ ಆಗಲಿ ಡಿ ಸಿ ಆಗಲಿ ಯಾರೇ ಆಗಲಿ ಚಿ ಒಂದು ಕೇಸ್ ಆದಾಗ ತುಂಬ ಸೀರಿಯಸ್ ಆಗಿದೆ ಪ್ರತಿ ಸತಿ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡ ಏನಾಗುತ್ತೆ ಆಸ್ ಸಿಟಿಸನ್ಸ್ ವಿಡ್ ಆಲ್ ಬಿ ಸ್ಕೇಡ್ ಅಪ್ಪ ತಪ್ಪು ಮಾಡೋಕೆ ಒಂದೊಂದ್ಸತಿ ಯೋಚನೆ ಮಾಡ್ತೀವಿ ಸೊ ಐ ಥಿಂಕ್ ಆಸ್ ಇಂಡಿವಿಜುವಲ್ಸ್ ವಿ ಶುಡ್ ಆಲ್ಸೋ ಬಿ ವೆರಿ ಕ್ಲಿಯರ್ ಯಾವುದೇ ತಪ್ಪು ನೋಡಿದ್ರೆ ಹೇಳಬೇಕು ತಪ್ಪು ಗುರು ಅಂತ ಅವನು ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳೋಲ್ಲ ತಪ್ಪು ಮಾಡಿದಾಗ ಅವ್ರಿಗೆ ಹೇಳೋ ಗುರು ಇದು ತಪ್ಪು ಇದು ಸರ್ ತಪ್ಪು ಇದು ವಾ ಹೂವರ್ ಇಟ್ ಮೇ ಬಿ ಸುಮ್ಮನೆ ಏನೋ ಬ್ಲೇಮ್ ಮಾಡಿದಾಗ ಬಿದ್ದಾಗ ಎಲ್ಲರೂ ಹೋಗ್ಬಿಟ್ಟು ಚುಚ್ಚ ಅದಲ್ಲ ನನ್ನ ಪ್ರಕಾರ ಇಟ್ ಇಸ್ ನಾಟ್ ಹಾನರ್ ಅಯ್ಯ ಥ್ಯಾಂಕ್ ಯು ಏನೋ ತಪ್ಪು ಹೇಳಿದರೆ ಶಮಸಿ my perception is, thank you